ನಮ್ಮ ಚಿತ್ರರಂಗದ ಇಬ್ರು ಗಣ್ಯರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಸಿಕ್ಕಿರುವಂಥದ್ದು, ನಿಮಗೆ ಮತ್ತೆ ವಿಷ್ಣು ಸರ್ಗಾಗಿರ್ಬೋದು, ಸರೋಜಾದೇವಿ ಮ್ಯಾಮ್ಗಾಗಿರ್ಬೋದು ಒಡನಾಟ ಹೇಗಿತ್ತು ಅನ್ನುವಂಥದ್ದು?
ಮೇಡಮ್, ಅವ್ರದ್ದು ಒಡನಾಟ ಒಂದು ಕಡೆ ಇದ್ದರೆ ಅವ್ರಿಗೆ ಬಂದಿದೆಯಲ್ಲ, ನಮ್ಗೆ ತುಂಬ ಖುಷಿಯಾಗಿದೆ.
ಹಾ ಹಾ ಹ್ಮ್
ನಮ್ಮ ಕರ್ನಾಟಕ ಸರ್ಕಾರಕ್ಕೆ ನಾವು ಅಭಿನಂದನೆಗಳು ಸಲ್ಲಿಸಲೇಬೇಕು.
ಹಾ ಹ್ಮ್
ನಮ್ಮ ಇಂಡಸ್ಟ್ರಿ ಅವ್ರಿಗೆ ಇಬ್ಬರಿಗೆ ಒಂದೇ ಸಲ ಘೋಷಣೆ ಮಾಡಿರೋದು, ಕುವೆಂಪು ಅವ್ರಿಗೆ ಶಿಫಾರಸು ಮಾಡಿರೋದು, ಇವೆಲ್ಲ ನಮಗೆ ಭಾರಿ ಭಾರಿ ಖುಷಿ ತರ್ತಾಯಿದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾನು ಸುದ್ದಿಗೋಷ್ಠಿನ ಕರಿತಾ ಇದ್ವಿ.
ಹ್ಮ್ ಓಕೆ
ಕರೆದಾಗ ನಿಮಗೆ ಕೂಲಂಕುಷವಾಗಿ ಇನ್ನೂ ಚರ್ಚೆ ಮಾಡೋಣ.
ಓಕೆ ಸರ್, ಅದೇ ಈ ಹಿಂದೆ ಹೇಳಿದ್ರೆ ನಿಮಗೆ ಮತ್ತೆ ವಿಷ್ಣು ಸರ್ ಅವ್ರಿಗೆ ಒಡನಾಟ ಸ್ವಲ್ಪ ಚೆನ್ನಾಗಿತ್ತು ಅನ್ನುವಂಥದ್ದು.
ಇತ್ತಿತ್ತು ಸಣ್ಣದಾಗಿ ಇವತ್ತು ನನಗೆ ಇಂಡಸ್ಟ್ರಿಗೆ ಬರೋಕೆ ಮೊದಲೇ ಅವ್ರಿಗೂ ನಮ್ಗೆ ಪರಿಚಯ ಇದ್ದರು.
ಹಾ ಹಾ
ಯಾಕಂದರೆ ಅವರು ಅಣ್ಣ ಅವ್ರದ ರವಿ ಅಂತೇಳಿ ITI ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಾಯಿದ್ರು.
ಹಾ ಹ್ಮ್ ಹ್ಮ್ ಹ್ಮ್
ಅವ್ರದ್ದೊಂದು ಮನೆ ನಾವು ಕನ್ಸ್ಟ್ರಕ್ಷನ್ ಮಾಡಿಕೊಟ್ವಿ. ನಾನು ಆವಾಗ ಮೇಸ್ತ್ರಿಯಾಗಿ ಕೆಲಸ ಮಾಡ್ತಾಯಿದ್ದೆ, ಗಾರೆ ಕೆಲಸದಲ್ಲಿ ಮೇಸ್ತ್ರಿ ಆಗಿದ್ದ.
ಹ್ಮ್ ಹ್ಮ್ ಹಾ
ಆಗ ಒಡನಾಟಿತ್ತು, ನಾನು ಇಂಡಸ್ಟ್ರಿಗೆ ಬಂದೇ ಇರಲಿಲ್ಲ.
ಹಾ
ಆವಾಗ ಅವರು ಮನೆ ಗೃಹಪ್ರವೇಶ ಆಗುತ್ತೆ.
ಹಾ
ಮಾರನೇ ದಿನ ವಿಷ್ಣು ಸರ್ ಅಲ್ಲಿಗೆ ಬರ್ತಾರೆ ಅವ್ರ ಅಣ್ಣನ ಮನೆಗೆ.
ಹ್ಮ್ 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 ಹ್ಮ್
ಅವ್ರ ತಾಯಿ ಇರ್ತಾರೆ, ವಿಷ್ಣು ತಾಯಿ ಅವಾಗ ಇದ್ದರು, ರವಿ ಅವ್ರ ತಾಯಿ ಇವ್ರ ಅಣ್ಣ ತಮ್ಮಿಂದ್ರಲ್ವ ಇರ್ತಾಯಿದ್ರು.
ಹ್ಮ್ ಹ್ಮ್
ಅವ್ರಿಗೆ ನಮಗೊಂದು ಒಂದತ್ತು ಅನ್ನ ಒಂದು ಬೌಲಲ್ಲಿ ಸಾಂಬಾರು ಕಲ್ಸ್ಕೊ ಅದ್ಭುತವಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಅದು ಆ ಋಣ ನಾನು ಮರೆಯೋಕ್ಕೆ ಆಗಲ್ಲ ಅವರು ಅಂಥ ನೆನಪು ಅವತ್ತಿನ ದಿನ.
ಹ್ಮ್ ಹ್ಮ್
ಇಂಡಸ್ಟ್ರಿಗೆ ಬಂದಮೇಲೆ ಆಮೇಲೆ ಅಷ್ಟು ಒಡನಾಟ ಇಟ್ಕೊಂಡಿರಲಿಲ್ಲ. ಅವ್ರ ಮನೆ ಇದರಲ್ಲಿ ನಾವು ಅವ್ರ ಜೊತೆಗೆ ಒಂದಿನ ಇದ್ದಿದ್ದು ನನಗೆ ಒಂದು ಅನುಭವ.
ಹ್ಮ್ ಹ್ಮ್ Okay sir.